ನೆಟ್ವರ್ಕ್ ಇಶ್ಯೂ ತುಂಬ ಇದೆ.
ಬಾ ಮಚ್ಚ, ಹೆಗ್ಲ ಮೇಲೆ ಹತ್ತು. ಕುಸು ಮಾಡಿ ಮಾಡ್ಕೊತೀನಿ. ಲೈವ್ ಮಾಡೋ ಮಚ್ಚ.
ಮಾಡ್ತಾ ಇದ್ದೀನಿ.
ಏಯ್, ಇಲ್ಲ ಕಣ್ ಬರ.
ಓ, ಎಷ್ಟು ನಿಮಿಷ ಆಯ್ತದರೋ ಗೊತ್ತಿಲ್ಲ. ಬಾಹುಬಲಿ, ಮಿನಿ ಬಾಹುಬಲಿ.
ಅಲ್ಲಂಡ ಓಲೆ.
ಐಸ ಐಸ ಅಲ್ಲೇ ಎಲ್ಲಿ ದಬಾಕತ್ತಾರ. ಸೊ ನೆಟ್ವರ್ಕ್ ಇಶ್ಯೂ.
35 ಕೆಜಿ ಐತೆ ಅಂತ ಎತ್ಕೊಂಡವನೆ.
ಪರವಾಗಿಲ್ಲ, ದಬಾಯ್
ಐಸಾ.
ದಬಾಯ್ಸ.
ಐಸಾ, ಆ ಕಡೆಯಿಂದ ನಮ್ಮ ಎತ್ಕೊಡ.
ಈ ಕಡೆಯಿಂದ ಒಬ್ರು, ಆ ಕಡೆಯಿಂದ ಒಬ್ರು, ದಬಾಯ್ಸ್. ವಾ, ನೆಟ್ವರ್ಕ್ ಸಿಗ್ತಾ ಇಲ್ಲ.
ಓ ಮೈ ಗಾಡ್, ಓ ಗಾಡ್, ಎರಡು ಅದೇನು?
ನೋಡಿ ಪ್ಲೇಸಸ್ಗಳು ಹೆಂಗಿದೆ.
ಎರಡು ಅದೇನು?
ನಿಮಗೆ ಒಳ್ಳೆ ಪ್ಲೇಸ್. ಅಯ್ಯಯ್ಯೋ.
ನೋಡಿ, ಆ ಕಡೆಯಿಂದ ನೀನು ಎಂತ ಎತ್ತ ಬರುವೆ ಅಂತೀಯಾ?
ನೋಡಿ ಫುಲ್ಲು ಈ ಕಡೆ. ಅಲ್ಲಿ ವಿಶ್ರಾಂತಿ ತಗೊಳಕ್ ಒಂದ್ ಏನೋ ಇದ್ ಮಾಡವ್ರೆ. ನೋಡಿ, ಒಳ್ಳೆ ವ್ಯೂ ಪಾಯಿಂಟು. ನೋಡ್ತೀನಿ, ಅದ್ದೂರಿಯಾಗಿದೆ. ಒಳ್ಳೆ ವ್ಯೂ ಪಾಯಿಂಟ್ ಇದೆ. ನೆಟ್ವರ್ಕ್ ಸಿಕ್ಕಾಪಟ್ಟೆ ಇದೆ. ರೆಸ್ಟ್ ನೋಡಿ, ಎತ್ಕ ಬಂದ್ಬಿಟ್ಟು ಇಬ್ರುವೆ, ಒಬ್ರು ಎತ್ತದವರು, ಒಬ್ರು ಎತ್ತಿಸ್ಕೊಂಡವರು, ಇಬ್ರು ಫುಲ್ ಸುಸ್ತು.
ಕೂತ್ಕೊಂಡ.
ಒಳ್ಳೆ ವ್ಯೂ ಪಾಯಿಂಟ್ ಇದೆ ನೋಡಿ. ಆರಾಮಾಗಿ ಬಂದೋಗಿ ಸುಸ್ತಾದ್ರೆ ರೆಸ್ಟ್ ಮಾಡಲಿ ಅಂತ
ಮಂಗಳೂರು ಹಂಚು.
ಅದ್ದೂರಿಯಾಗಿ ಮಾಡವ್ರೆ ಕೂತ್ಕೊಳ್ಳೋರಿಗೆ. ಒಳ್ಳೆ ಕಪಲ್ಸು ಬರ್ಬೋದು, ಫ್ಯಾಮಿಲಿನೂ ಬರ್ಬೋದು.
ಇನ್ನೂ ಎಷ್ಟು ದೂರ ಆಯ್ತಣ್ಣ?
ಇದ್ಯಾಕೆ ಹೋಗಪ್ಪ ನೋಡು ಅಲ್ಲಿಯ.
ನೆಕ್ಸ್ಟ್ ಕಣ.
ಅದಿಯಾ?
ಹಾಂ, ಅದೇ.
ಒಳ್ಳೆ ಇಲ್ಲೆಲ್ಲ ಬಂಡೆಗಳು.
ಕಾಮ.
ಏನೋ ಡೈಲಾಗ್ಗಳೆಲ್ಲ ಹೇಳ್ತವ್ರೆ.
ಮಚ್ಚ, ಗೊತ್ತು ಉಪ್ಪ ಆರಾಮಾಗತ್ಬೋದು.
ನೋಡಿ ಮೇಲಿಂದ ಹತ್ತುತ್ತೀನಿ ಅಂದರೆ ನೋಡಿ ಪ್ಲೇಸಸ್ ಈಗ.
Slow trekking.
ಅವ್ರು ಇನ್ನೂ ಕೊಟ್ಟಿಲ್ಲ, ಕೊಡ್ತಾರೆ.
ನೋಡಿ ಈಗ ಪ್ಲೇಸ್.
ಓ
ವಾವ್, ಅಲ್ಲಿ
ಲೋಪಾರ್.
ನೋಡಿ ಈಗ ಅದೇ ಪ್ಲೇಸು. ಸೊ ಈಗ ಕೆಳಗಡೆ ತೋರಿಸ್ತೀನಿ ಹೋಗಿ ಯಾವ ರೀತಿ ಇರುತ್ತೆ ಅಂತ. ನಿಮಗೆ ವ್ಯೂ ಪಾಯಿಂಟ್ ಇದೆ,
ಓ ಅದು ಅಲ್ಲಿ ಕಾಣ್ತಾ ಇದೆ ನೋಡಿ, ಮಂಡ್ಯದಲ್ಲಿರೋ ವಿಧಾನಸೌಧ.
ವ್ಯೂ ಪಾಯಿಂಟ್ ಸಖತ್ತಾಗಿದೆ ವ್ಯೂ ಪಾಯಿಂಟು. ನೋಡಿ ಈ ಕಡೆ ಸೈಡು
ಸರ್ ನೋಡಿದೆ ನಾನು ಇವತ್ತು ಸ್ವಲ್ಪ ಊರಲ್ಲಿ, ನಾಳೆ ಬರ್ತೀನಿ ಸರ್. ನಾನು ಸ್ವಲ್ಪ ಊರಲ್ಲಿದ್ದೀನಿ,
ನೋಡಿ. ಇವಾಗ ಕೆಳಗಡೆ ಹೋಗ್ತಾ ಇದೀವಿ.
ನಾಳೆ ಬರ್ತೀನಿ ಸರ್, ನಾಳೆ ಬಂದು ನೋಡ್ತೀನಿ. ನಾಳೆ ಒಂದು ಮಧ್ಯಾಹ್ನ ಬರ್ತೀನಿ ಸರ್.
ಪ್ಲೇಸು ಆಲ್ರೆಡಿ
ನೋಡಿ ಅಲ್ಲಿ ಲೈವ್ ಅಲ್ಲಿ.
ಹೆಂಗೆ.
Hi
ಓ ಇಲ್ಲಿ ಹಾಯ್ ಫ್ರೆಂಡ್ಸ್ ಅಂತಿದ್ದಾರೆ.
hi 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 hi.
ಇಲ್ಲ ಬ್ರೋ. ಓ ಓ ಅಲ್ಲಿ
ಇಲ್ಲ ಕರೆಕ್ಟಾಗಿ.
ಇಲ್ಲಪ್ಪ ಚಿನ್ನಿ ಫೋನ್ ಸಿಗ್ತಾ?
ಓ
ನೋಡಿ ಎಲ್ಲ ಫ್ಯಾಮಿಲಿ ಎಲ್ಲ
ಇಲ್ಲ ಇಲ್ಲ ಇಲ್ಲ.
ಅದು ಕಾಣಿಸುತ್ತಿದೆ ನೋಡಿ, ಅದು ಶ್ರೀರಂಗಪಟ್ಟಣ, ಇದು ಮಂಡ್ಯ, ಸಿಗೋದು
ಚಪ್ಪಲಿ ಇಲ್ಲೇ ಬಿಟ್ಟು.
ನೋಡಿ ಇಲ್ಲೇ ಬಿಟ್ಟು ಸ್ಲಿಪ್ಪರ್ನೆಲ್ಲ. ಸೊ ಧನುಷ್ಕೋಟಿ ಏನಿದೆ ನೋಡಿ. ನೋಡಿ
ಅವಳು ಬುದ್ಧಿವಂತ ಬಿಡಕ ಗಂಡನೂ ಏನಂತ ಬುದ್ಧಿವಂತರಾದ್ರೆ ತಾನೇ ಮುಂದೆ ಬರೋದು.
ನೋಡಿ ಇಲ್ಲಿ ಪಾದ ಶ್ರೀರಾಮನ ನೋಡ್ಕೊಳ್ಳಿ ಪಾದಗಳು. ಸೊ ಈ ತೀರ್ಥಕ್ಷೇತ್ರ ಏನಿದೆ ಇದಿಷ್ಟು ನೋಡ್ಕೊಳ್ಳಿ, ನಿಮಗೆ ಒಂದು ಧನುಷ್ಕೋಟಿ ಚಿತ್ರಣ ಆಗಿರುತ್ತೆ.
ವೈರ್ ಮುಡಿ ಟೈಮ್ನಲ್ಲಿ ಗರುಡನ
ಇನ್ನೊಂದದ್ದು ಏನೋ ಮಾಡ್ತಾರಲ್ಲ, ಗರುಡ ವಾಹನ ಅಂತ ಏನೋ ಅಂತಂದಿಲ್ಲ. ಗರುಡ ಗರುಡ ಅಂತ ಅರ್ಥ ಬರುತ್ತೆ, ಅದೊಂದು ಏನೋ ಮಾಡ್ತಾರೆ.
ಇದೇನೋ ಏನೋ ಯಾರೋ ಎತ್ಕೊ ಹೋಯ್ತಿರ್ತಾರೆ ವೈರ್ ಮುಡಿ ಕಿರೀಟವ.
ಗರುಡ. ಹ್ಮ್.
ಅದ್ಯಾವ ತಿರುಪತಿ ಎಲ್ಲ ತಗೋ ನೋಡ್ಕೊಂಡು ಇಲ್ಲಿಗೆ ತಗೊಬಂದು ಹಾಕಕ್ ಹೋಯ್ತದಂತೆ, ಅವಾಗ ಆಯ್ತದಂತೆ. ಅದಕ್ಕೆ
ನೋಡಿ, ಎಲ್ಲ ಸ್ಟೋರಿ ಎಲ್ಲ ಹೇಳ್ತಾ.
ಅದಕ್ಕೆ ವೈರ್ ಮುಡಿ ಅಂತ ಮಾಡ್ತಾರೆ.
ತಿರುಪತಿ ಎಲ್ಲ ಫೋಟೋ ತೆಗಿತೀನಿ.
ಮಿಕ್ಕಿದ್ದೇನ ಕಿರೀಟ ಇರೋದಿಲ್ವಲ್ಲ, ಅದಕ್ಕೆ
ಅಷ್ಟೇ. ಇಂದ ಮೇಲ್ ಬೇಕಾದ್ರೆ ನೋಡ್ಕೋಬೋದು.
ಇಲ್ಲೇ ಇಲ್ಲಿ ಕುತ್ಕೊ ಫೋಟೋ ತೆಗೆಸ್ಕೊಂಡಿದ್ದು ಎಲ್ಲರೂ.
ಅಕ್ಷತೆ ಎಲ್ಲ ಬಂದಾಗ ಇಲ್ಲ ಇದ್ರಲ್ಲಿ ತೊಟ್ಲು ಮುಡಿ ಹತ್ರನ.
ತೊಟ್ಲು ಮುಡಿ ಅಂತ ಅಲ್ಲ, ನಾವು ಸ್ಕೂಲಿಂದ
ಅಲ್ಲೊಂದು ಫೋಟೋ ಹೊಡಿಬೇಕು.
ಹಾ, ಸ್ಕೂಲಿಂದ ಹಂಗೆ ಇರು.
ಬಂದಾಗ ತೊಟ್ಲು ಮುಡಿಲ್ಲ ಇದ್ದಾಗ ತೆಗೆಸ್ಕೊಂಡಿದ್ದು.
ನಳ್ಳಿ ಮುಖದ ಮೇಲೆ ರಾಮ ಬಾಣ ಬಿಟ್ಟು ನೀರ್ ಬಿಟ್ಟಿರೋ ಪಾದ ಇಲ್ಲ ಐತೆ ಅಂತ ತೋರ್ಸಕ್ ನಮ್ಮ ಮಕ್ಕಳು. ಹಾಗಾಗಿ.